ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ನಮ್ಮ ಜೀವನದ ಅತ್ಯಂತ ದೊಡ್ಡ ಪ್ರಶ್ನೆ ಯಾವುದು ಗೊತ್ತೇ? ನಾವು ಏಕೆ ಇಲ್ಲಿಗೆ ಬಂದಿದ್ದೇವೆ ಮತ್ತು ನಾವು ಇಲ್ಲಿ ಹೇಗೆ ಬದುಕಬೇಕು? ಇಂದಿನ ನಮ್ಮ 10 ನಿಮಿಷಗಳ ವಿಡಿಯೋ ಸಾವಿರಾರು ವರ್ಷಗಳ ಹಿಂದೆ ಭೂಮಿಯ ಮೇಲೆ ನಡೆದ ಒಬ್ಬ ವ್ಯಕ್ತಿಯ ಜೀವನದ ಮೇಲೆ ಕೇಂದ್ರೀಕರಿಸುತ್ತದೆ. ಆತನೇ ಯೇಸು ಕ್ರಿಸ್ತರು. ಯೇಸು ಕ್ರಿಸ್ತರು ಈ ಲೋಕದಲ್ಲಿ ಹೇಗೆ ನಡೆದುಕೊಂಡರು? ಅವರ ಬದುಕು ನಮಗೆ ಯಾವ ಪಾಠವನ್ನು ಹೇಳುತ್ತದೆ ಮತ್ತು ಈ ಸ್ಪರ್ಧಾತ್ಮಕ ಗೊಂದಲಮಯ ಜಗತ್ತಿನಲ್ಲಿ ನಾವು ಹೇಗೆ ನಡೆಯಬೇಕು? ನಮ್ಮ ಪಾತ್ರವೇನು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹುಡುಕುತ್ತಾ ಅವರ ಆದರ್ಶಗಳ ಬೆಳಕಿನಲ್ಲಿ ನಮ್ಮ ಜೀವನವನ್ನು ಸರಿಪಡಿಸಿಕೊಳ್ಳುವ ಪ್ರೇರಣೆಯನ್ನು ಪಡೆಯೋಣ. ಬನ್ನಿ, ಜೀವನದ ಅತ್ಯಂತ ಶ್ರೇಷ್ಠ ಮಾರ್ಗದರ್ಶನವನ್ನು ಅರಿಯೋಣ. ಯೇಸುವಿನ ಜೀವನದ ಸಾರಾಂಶ. ಯೇಸು ಕ್ರಿಸ್ತರು ಈ ಲೋಕದಲ್ಲಿ ಹೇಗೆ ನಡೆದುಕೊಂಡರು? ಅವರ ಇಡೀ ಜೀವನವನ್ನು ಒಂದೇ ಪದದಲ್ಲಿ ಹೇಳಬೇಕೆಂದರೆ ಅದು ಪ್ರೀತಿ. ಇದು ಕೇವಲ ಮಾತಿನ ಪ್ರೀತಿಯಲ್ಲ, ಕ್ರಿಯೆಯ ಪ್ರೀತಿ. ಯಾರನ್ನು ತಾರತಮ್ಯ ಮಾಡದೆ, ಬಡವರಾಗಲಿ, ಶ್ರೀಮಂತರಾಗಲಿ, ರೋಗಿಗಳಾಗಲಿ, ಪಾಪಿಗಳಾಗಲಿ, ಎಲ್ಲರನ್ನೂ ಸಮಾನವಾಗಿ ಕಂಡರು. ಅವರು ಯಾವಾಗಲೂ ದುರ್ಬಲರ ಪರವಾಗಿ ನಿಂತರು. ಅವರ ನಡವಳಿಕೆಯು ಕರುಣೆಯಿಂದ ಕೂಡಿತ್ತು. ಯಾರಾದರೂ ತಪ್ಪು ಮಾಡಿದರೆ ಅವರು ಅವರನ್ನು ನಿರ್ಣಯಿಸಲಿಲ್ಲ, ಆದರೆ ಕ್ಷಮೆಯನ್ನು ನೀಡಿದರು. ಉದಾಹರಣೆಗೆ, ವ್ಯಭಿಚಾರದಲ್ಲಿ ಸಿಕ್ಕಿಬಿದ್ದ ಮಹಿಳೆಯನ್ನು ಜನರು ಕಲ್ಲೆಸೆಯಲು ಬಂದಾಗ ಯೇಸುಕ್ರಿಸ್ತರು, ನಿಮ್ಮಲ್ಲಿ ಪಾಪರಹಿತನಾದವನು ಮೊದಲು ಕಲ್ಲೆಸೆಯಲಿ ಎಂದು ಹೇಳಿ ಆಕೆಯನ್ನು ರಕ್ಷಿಸಿದರು. ಪಾಠ: ಯೇಸುವಿನ ಜೀವನವು ನಮಗೆ ಹೇಳುವುದು, ನಮ್ಮ ಸಂಬಂಧಗಳು ಸ್ಥಾನಮಾನದ ಮೇಲೆ ನಿಲ್ಲಬಾರದು. ನಾವು ಯಾರೊಂದಿಗೆ ಮಾತನಾಡುತ್ತೇವೆ, ಯಾರಿಗೆ ಗೌರವ ಕೊಡುತ್ತೇವೆ ಎಂಬುದರಲ್ಲಿ ಪ್ರೀತಿ ಮತ್ತು ಕರುಣೆಯೇ ನಮ್ಮ ಮಾನದಂಡವಾಗಿರಬೇಕು. ನಮ್ಮ ನಡವಳಿಕೆಯ ಮಾದರಿ. 1. ನಮ್ರತೆ. ಪ್ರೇರಕ ನಡವಳಿಕೆಯ ಎರಡನೇ ಪಾಠವೆಂದರೆ ನಮ್ರತೆ. ಯೇಸು ಸ್ವತಃ ದೈವಿಕ ಶಕ್ತಿಯನ್ನು ಹೊಂದಿದ್ದರೂ ಅವರು ಯಾವಾಗಲೂ ಒಬ್ಬ ಸೇವಕನಂತೆ ಬದುಕಿದರು. ತಮ್ಮ ಶಿಷ್ಯರ ಕೊಳಕಾದ ಪಾದಗಳನ್ನು ತೊಳೆಯುವ ಮೂಲಕ ಅತ್ಯಂತ ಕೆಳಮಟ್ಟದ ಕೆಲಸವನ್ನು ಮಾಡಲು ಹಿಂಜರಿಯಲಿಲ್ಲ. ಇದು ನಾಯಕತ್ವದ ಅತ್ಯಂತ ಶ್ರೇಷ್ಠ ವ್ಯಾಖ್ಯಾನ. ಇಂದಿನ ಜಗತ್ತಿನಲ್ಲಿ ನಾವು ಅಧಿಕಾರ ಸಿಕ್ಕ ಕೂಡಲೇ ನಮ್ಮ ಗರ್ವವನ್ನು ಪ್ರದರ್ಶಿಸುತ್ತೇವೆ. ಆದರೆ ಯೇಸು ಕಲಿಸಿದ್ದು, ಅಧಿಕಾರವೆಂದರೆ ಸೇವೆ, ಅದು ಮತ್ತೊಬ್ಬರನ್ನು ನಿಯಂತ್ರಿಸುವುದಲ್ಲ. ನಮ್ರತೆಯು ನಮ್ಮನ್ನು ನೈಜ ನಾಯಕರನ್ನಾಗಿ ಮಾಡುತ್ತದೆ. ಅತ್ಯಂತ ಕಠಿಣ ಪಾಠ.
ಅವರು ತಮ್ಮ ಶಿಲುಬೆಗೆ ಏರಿಸಿದಾಗಲೂ ಸಹ, ತಂದೆಯೇ, ಇವರು ಏನು ಮಾಡುತ್ತಿದ್ದಾರೆಂದು ಇವರಿಗೆ ಗೊತ್ತಿಲ್ಲ, ಇವರನ್ನು ಕ್ಷಮಿಸು ಎಂದು ಹೇಳಿ ದ್ವೇಷಕ್ಕೆ ಪ್ರತಿಯಾಗಿ ಕ್ಷಮೆಯನ್ನು ನೀಡಿದರು. ನಿಜವಾದ ನಡವಳಿಕೆ ಎಂದರೆ ಒತ್ತಡದಲ್ಲಿ ಮತ್ತು ನೋವಿನಲ್ಲಿ ನಾವು ಹೇಗೆ ಪ್ರತಿಕ್ರಿಯಿಸುತ್ತೇವೆ ಎನ್ನುವುದು. ನಮ್ಮ ನಡವಳಿಕೆಯ ಮಾದರಿ 2: ಸತ್ಯಸಂಧತೆ ಮತ್ತು ಧೈರ್ಯ. ಈಗ ಅಸಲಿ ಪ್ರಶ್ನೆಗೆ ಬರೋಣ, ನಾವು ಈ ಲೋಕದಲ್ಲಿ ಹೇಗೆ ನಡೆಯಬೇಕು? ಯೇಸುಕ್ರಿಸ್ತರ ಮಾದರಿಯು ಕೇವಲ ಒಂದು ಧಾರ್ಮಿಕ ಮಾರ್ಗವಲ್ಲ, ಅದು ಪ್ರತಿಯೊಬ್ಬರಿಗೂ ಅನ್ವಯವಾಗುವ ಜೀವನದ ವಿಧಾನ. 1. ಸತ್ಯಸಂಧತೆ ಮತ್ತು ನಿರ್ಭೀತತೆ. ಯೇಸು ಸತ್ಯವನ್ನು ಮಾತನಾಡಲು ಎಂದಿಗೂ ಹಿಂಜರಿಯಲಿಲ್ಲ. ಅಧಿಕಾರಸ್ಥರ ಮುಂದೆ, ಸಾಮಾನ್ಯರ ಮುಂದೆ ಸತ್ಯವನ್ನು ಧೈರ್ಯವಾಗಿ ಹೇಳಿದರು. ನಾವು ನಮ್ಮ ಕೆಲಸ, ವ್ಯಾಪಾರ ಮತ್ತು ಸಂಬಂಧಗಳಲ್ಲಿ ಸತ್ಯವಂತರಾಗಿರಬೇಕು. ಅನ್ಯಾಯವಾದಾಗ ಮೌನವಾಗಿರುವುದು ಅಂದರೆ ಅನ್ಯಾಯಕ್ಕೆ ಸಹಕರಿಸುವುದು. 2. ನಮ್ಮ ದೇಹ ಮತ್ತು ಮನಸ್ಸಿಗೆ ಗೌರವ. ದೇವಾಲಯವನ್ನು ಅಪವಿತ್ರಗೊಳಿಸಿದವರನ್ನು ಯೇಸು ಎಚ್ಚರಿಸಿದರು. ಅದೇ ರೀತಿ ನಮ್ಮ ದೇಹವು ದೇವರ ದೇವಾಲಯವಿದ್ದಂತೆ. ನಾವು ನಮ್ಮ ಮಾನಸಿಕ ಮತ್ತು ದೈಹಿಕ ಆರೋಗ್ಯಕ್ಕೆ ಗೌರವ ನೀಡಬೇಕು. ಕೆಟ್ಟ ಅಭ್ಯಾಸಗಳನ್ನು ತ್ಯಜಿಸಿ ಆರೋಗ್ಯಕರ ಜೀವನ ನಡೆಸುವುದೇ ಈ ಲೋಕದಲ್ಲಿ ನಮ್ಮ ಪ್ರಾಮಾಣಿಕ ನಡವಳಿಕೆ. 3. ನಮ್ಮ ಕರ್ತವ್ಯದಲ್ಲಿ ನಿಷ್ಠೆ. ಯೇಸು ತಮ್ಮ ಕರೆಗೆ ನಿಷ್ಠರಾಗಿದ್ದರು. ನಾವು ನಮ್ಮ ಕುಟುಂಬ, ವೃತ್ತಿ ಮತ್ತು ಸಮಾಜದ ಬಗ್ಗೆ ನಮ್ಮ ಕರ್ತವ್ಯಗಳನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಬೇಕು. ಕೆಲಸವನ್ನು ಪೂಜೆಯೆಂದು ಪರಿಗಣಿಸುವುದು ನಮ್ಮ ನಡವಳಿಕೆಯ ಶ್ರೇಷ್ಠ ಭಾಗ. ನಮ್ಮ ನಡವಳಿಕೆಯ ಮಾದರಿ 3. ಸ್ಥಿರತೆ ಮತ್ತು ಕ್ಷಮೆ. 4. ಬಿರುಗಾಳಿಯಲ್ಲಿ ಸ್ಥಿರತೆ. ಯೇಸು ಜೀವನದುದ್ದಕ್ಕೂ ಅನೇಕ ಸವಾಲುಗಳು ಮತ್ತು ವಿರೋಧಗಳನ್ನು ಎದುರಿಸಿದರು. ಆದರೆ ಅವರು ಎಂದಿಗೂ ನಮ್ಮ ಶಾಂತಿಯನ್ನು ಕಳೆದುಕೊಳ್ಳಲಿಲ್ಲ. ವಿಮರ್ಶೆ, ಟೀಕೆ ಮತ್ತು ಅವಮಾನ ಬಂದಾಗ ನಮ್ಮ ಪ್ರತಿಕ್ರಿಯೆ ಹೇಗಿದೆ? ನಾವು ತಕ್ಷಣ ಪ್ರತೀಕಾರ ತೀರಿಸಿಕೊಳ್ಳಲು ಬಯಸುತ್ತೇವೆಯೇ ಅಥವಾ ಪರಿಸ್ಥಿತಿಯನ್ನು ವಿವೇಕದಿಂದ ನಿರ್ವಹಿಸುತ್ತೇವೆ? ಕ್ಷಮೆ. ನಮಗೆ ನೋವುಂಟು ಮಾಡಿದವರನ್ನು ಎಷ್ಟು ಬಾರಿ ಕ್ಷಮಿಸಬೇಕು ಎಂದು ಕೇಳಿದಾಗ ಯೇಸು 70 ಬಾರಿ 7 ಸಲ ಎಂದು ಉತ್ತರಿಸಿದರು. ಅಂದರೆ ಕ್ಷಮಿಸುವುದಕ್ಕೆ ಕೊನೆಯಿಲ್ಲ. ಇದು ನಮ್ಮ ಹೃದಯವನ್ನು ದ್ವೇಷದ ಭಾರದಿಂದ ಮುಕ್ತಗೊಳಿಸುತ್ತದೆ. ಕ್ಷಮಿಸುವುದು ಮತ್ತೊಬ್ಬರಿಗಾಗಿಯಲ್ಲ, ನಮ್ಮ ಮಾನಸಿಕ ಸ್ವಾಸ್ಥ್ಯಕ್ಕಾಗಿ. 6. ಏಕಾಂತ ಮತ್ತು ಆತ್ಮಾವಲೋಕನ. ಯೇಸು ಪ್ರಾರ್ಥನೆಗಾಗಿ ಏಕಾಂತಕ್ಕೆ ಹೋಗುತ್ತಿದ್ದರು. ನಮ್ಮ ಬ್ಯುಸಿ ಜೀವನದಲ್ಲಿ ನಾವು ನಮ್ಮ ಆತ್ಮಾವಲೋಕನ ಲೋಕಕ್ಕಾಗಿ ಸಮಯ ಮೀಸಲಿಡಬೇಕು. ನಮ್ಮ ನಿರ್ಧಾರಗಳು ಸರಿಯಾಗಿದೆಯೇ? ನಮ್ಮ ನಡತೆ ಯಾರಿಗಾದರೂ ನೋವುಂಟು ಮಾಡುತ್ತಿದೆಯೇ? ದಿನಕ್ಕೊಂದು ನಿಮಿಷ ಮೌನವಾಗಿ ಯೋಚಿಸುವುದು ಅತ್ಯಗತ್ಯ. ಕರೆ ಮತ್ತು ಸಾರಾಂಶ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಯೇಸು ಕ್ರಿಸ್ತರು ಈ ಲೋಕದಲ್ಲಿ ತಮ್ಮ ನಡವಳಿಕೆಯಿಂದ ಒಂದು ಸಾರ್ವಕಾಲಿಕ ನೀತಿಯನ್ನು ಸ್ಥಾಪಿಸಿದರು. ಆ ನೀತಿಯ ಮೂರು ಸ್ತಂಭಗಳು ಇವು. 1. ಪ್ರೀತಿ. ನಿಮ್ಮನ್ನು ಪ್ರೀತಿಸುವವರನ್ನು ಮಾತ್ರವಲ್ಲ, ನಿಮ್ಮ ವೈರಿಗಳನ್ನು ಸಹ ಪ್ರೀತಿಸಿರಿ. 2. ನಮ್ರತೆ. ಅಧಿಕಾರವು ಸೇವೆಯ ಸಾಧನವಾಗಲಿ, ಗರ್ವದ ಸಾಧನವಾಗದಿರಲಿ. 3. ಸೇವೆ. ಮಾತನಾಡುವುದಕ್ಕಿಂತ ಹೆಚ್ಚಾಗಿ ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಿ. ನಾವು ಈ ಲೋಕದಲ್ಲಿ ಹೇಗೆ ನಡೆಯಬೇಕು? ನಮ್ಮ ನಡವಳಿಕೆಯು ಇತಿಹಾಸದಲ್ಲಿ ಬರೆದಿರುವ ಶ್ರೇಷ್ಠ ಪುಸ್ತಕಕ್ಕಿಂತಲೂ ಮುಖ್ಯವಾದದ್ದು. ಯಾಕೆಂದರೆ ನಮ್ಮ ಬದುಕು ನಾವು ಓದಬೇಕಾದ ಪುಸ್ತಕವಲ್ಲ, ಅದನ್ನು ಇತರರು ಓದುವ ಪುಸ್ತಕವಾಗಿದೆ. ನಿಮ್ಮ ಜೀವನವು ಪ್ರೀತಿ, ಕರುಣೆ ಮತ್ತು ಸತ್ಯಸಂಧತೆಯಿಂದ ತುಂಬಿದ ಒಂದು ಅದ್ಭುತ ಅಧ್ಯಾಯವಾಗಲಿ. ಈ ವಿಡಿಯೋ ನಿಮಗೆ ಪ್ರೇರಣೆ ನೀಡಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಇತರರೊಂದಿಗೆ ಹಂಚಿಕೊಳ್ಳಿ. ಮತ್ತೊಮ್ಮೆ ಭೇಟಿಯಾಗೋಣ, ಅಲ್ಲಿಯವರೆಗೆ ಸಂತೋಷದಿಂದ ಇರಿ. ವಿಡಿಯೋ ಇಷ್ಟವಾಗಿದ್ದರೆ ನಿಮ್ಮ ಕೈಯಿಂದ ಎಷ್ಟು ಆಗುತ್ತೋ ಅಷ್ಟು ಸಹಾಯ ಮಾಡಿ. ನಂಬರ್ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ. ದೇವರು ನಿಮ್ಮನ್ನು ಆಶೀರ್ವಾದಿಸಿ ಕಾಪಾಡಲಿ. ನಾನು ತುಂಬ ಬಡತನದಲ್ಲಿದ್ದೀನಿ. ನಿಮ್ಮ ಕೈಯಿಂದ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ. ದೇವರು ನಿಮ್ಮನ್ನು ಆಶೀರ್ವಾದಿಸಿ ಕಾಪಾಡಲಿ. ಆಮೇನ್.